ಬರೀ ಏಳೇ ಏಳು ದಿನಗಳಲ್ಲಿ ಎಷ್ಟೇ ಜೋತು ಬಿದ್ದಂಥ ಹಠಮಾರಿ ಆಗಿರುವಂಥ ಹೊಟ್ಟೆ ಆಗಿದ್ದರೂ ಸರಿ ಅದು ಕರಗಲೇಬೇಕು. ಯಾಕಂದರೆ ಅಷ್ಟು ಪವರ್ಫುಲ್ ಆಗಿದೆ ಇವತ್ತಿನ ಈ ಒಂದು ಮನೆಮದ್ದು ಅಂತಲೇ ಹೇಳ್ಬೋದು. ಇನ್ನು ಪ್ರತಿದಿನ ಬೆಳಗ್ಗೆ ಈ ಒಂದು ಕೆಲಸವನ್ನು ಮಾಡಿ ನೋಡಿ, ಎಷ್ಟೇ ದಪ್ಪನಾಗಿರುವಂಥ ಮುಂದೆ ಬಂದಿರುವಂಥ ಹೊಟ್ಟೆ ಆಗಿದ್ದರೂ ಸರಿ ಮಂಜಿನಂತೆ ಕರಗಲು ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಬರೀ 2 ದಿನಗಳಲ್ಲಿ ನಿಮ್ಮ ಹೊಟ್ಟೆ ಹಿಂದೆ ಹೋಗುತ್ತೆ. ವಿಪರೀತವಾಗಿ ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಇನ್ನು ನೀವು 100 kg ಇದ್ದೀರಾ ಅಂತಂದರೂ ಕೂಡ ಈ ಒಂದು ಮನೆಮದ್ದನ್ನು ಮಾಡ್ತಾ ಬನ್ನಿ, ಆರಾಮಾಗಿ 50ರಿಂದ 60 kgಗೆ ನಿಮ್ಮ ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಒಂದೇ ಒಂದು ವಾರದಲ್ಲಿ ವಿಪರೀತವಾಗಿ ನಿಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಹೊಟ್ಟೆ, ತೊಡೆ, ತೋಳು, ಸೊಂಟದ ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕರಗಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಸೂಪರ್ ಆಗಿರುವಂಥ ಮನೆಮದ್ದು. ಇನ್ನು ಹೊಟ್ಟೆ ತುಂಬ ವಿಪರೀತವಾಗಿ ಜೋತು ಬಿದ್ದಿದೆ, ಮುಂದೆ ಬಂದಿದೆ ಅಂತಂದರೆ ಅದನ್ನು ನಾವು ಖಂಡಿತವಾಗ್ಲೂ ಒಂದೇ ದಿನದಲ್ಲಿ ಕರಗಿಸೋದಕ್ಕೆ, ಹಿಂದೆ ಹೋಗಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದರೆ ಅದು ಹೊಟ್ಟೆ ಜೋತು ಬೀಳೋದಕ್ಕೆ, ಅಷ್ಟು ದಪ್ಪ ಆಗಲಿಕ್ಕೆ ಸಾಕಷ್ಟು ಸಮಯವನ್ನು ತೊಗೊಂಡಿರುತ್ತೆ. ಇನ್ನು ನಮ್ಮ ದೇಹದ ತೂಕ ವಿಪರೀತವಾಗಿ ಹೆಚ್ಚಾಗಲಿಕ್ಕೆ ಸಾಕಷ್ಟು ಸಮಯಗಳನ್ನು, ವರ್ಷಗಳನ್ನೇ ತೊಗೊಂಡಿರುತ್ತೆ. ಹಾಗಾಗಿ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ನಮಗೆ ಸ್ವಲ್ಪ ಸಮಯವನ್ನು ಕೊಡಬೇಕಾಗತ್ತೆ. ನಾವು ಒಂದು ಬಾರಿ ಅಥವಾ 2 ಬಾರಿ ಇವತ್ತಿನ ಈ ಒಂದು ಮನೆಮದ್ದನ್ನು ಮಾಡಿ ನಮ್ಮ ದೇಹ ತೂಕ ಕಡಿಮೆ ಆಗಿಲ್ಲ, ಹೊಟ್ಟೆ ಕಡಿಮೆ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಅದಾಗೋದಿಲ್ಲ. ಅದು ನಮಗೆ ಹೆಚ್ಚಾಗಲಿಕ್ಕೆ ಎಷ್ಟು ಸಮಯ ಬೇಕಾಗುತ್ತೋ ಅದಕ್ಕೆ ಸ್ವಲ್ಪ ಸಮಯವನ್ನಾದರೂ ನಾವು ಕೊಟ್ಟಾಗ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಈ ಒಂದು ದೇಹ ಹೊಟ್ಟೆಯ ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಆಗುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ಈ ಒಂದು ಮನೆಮದ್ದನ್ನು ನೀವು ಒಂದು ವಾರ, 15 ದಿನ ಅಥವಾ ತಿಂಗಳವರೆಗೆ ಪ್ರತಿದಿನ ಮಾಡಿ ನೋಡಿ, ಒಂದು ವಿಪರೀತವಾದಂಥ ಬದಲಾವಣೆಯನ್ನು ನೀವು ನಿಮ್ಮಲ್ಲಿ ಗಮನಿಸ್ತೀರಾ. ಜೊತೆಗೆ ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿ ಅನ್ನುವಂಥದ್ದು ಬರ್ತಾ ಹೋಗುತ್ತೆ, ದೇಹಕ್ಕೆ ಒಂದು ಒಳ್ಳೆಯ ಚೈತನ್ಯ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಇವತ್ತಿನ ಈ ಒಂದು ಮನೆಮದ್ದು ಸೂಪರಾಗಿ ಕೆಲಸ ಮಾಡುತ್ತೆ. ಹಾಗಾದರೆ ತಡ ಮಾಡ್ತೀನಿ, ವಿಡಿಯೋನ ಶುರು ಮಾಡೋಣ. ಈ ಒಂದು ಸೂಪರಾಗಿರುವಂಥ ಮನೆ ಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ಸೋಂಪು ಕಾಳು. ಹೌದು, ಇದನ್ನು ನಾವು ಹೋಟೆಲ್ಗಳಲ್ಲಿ ಅಥವಾ ಯಾವುದೋ ಒಂದು ಫಂಕ್ಷನಲ್ಲಿ, ಸಭೆ ಸಮಾರಂಭಗಳಲ್ಲಿ ಊಟದ ನಂತರ ಕೊಡ್ತಾ ಇರ್ತಾರೆ. ಖಂಡಿತವಾಗ್ಲೂ ಇದನ್ನು ನಾವು ಊಟದ ನಂತರ ಸ್ವಲ್ಪ ಸೋಂಪನ್ನು ಬಾಯಲ್ಲಿ ಹಾಕಿ ಚೆನ್ನಾಗಿ ಅಗ್ದು ನುಂಗೋದ್ರಿಂದ ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ನಾವು ಏನು ಆಹಾರ ಸೇವನೆ ಮಾಡಿರ್ತೀವಿ ಅದು ಸರಿಯಾದ ವಿಧಾನದಲ್ಲಿ, ಸರಿಯಾದ ಪ್ರಮಾಣದಲ್ಲಿ ಅದು ಜೀರ್ಣ ಆಗ್ತಾ ಹೋಯಿತು ಅಂದರೆ ಖಂಡಿತವಾಗ್ಲೂ ಅದು ಒಂದು ಒಳ್ಳೆ ಎನರ್ಜಿಯಾಗಿ ಅದು ಮಾರ್ಪಾಡಾಗುತ್ತೆ. ಅಥವಾ ನಾವು ತಿಂದಂಥ ಆಹಾರ ಹಾಗೇ ಉಳೀತು ಅಂದರೆ ಅದು ಕೊಬ್ಬಾಗಿ ಮಾರ್ಪಾಡು ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಸೊಂಟದ ಭಾಗದಲ್ಲಿ, ತೊಡೆ ಭಾಗದಲ್ಲಿ, ತೋಳಿನ ಭಾಗದಲ್ಲಿ, ಹೊಟ್ಟೆ ಭಾಗದಲ್ಲಿ ಅದು ಬೊಜ್ಜಾಗಿ ಶೇಖರಣೆ ಆಗಲಿಕ್ಕೆ ಶುರುವಾಗುತ್ತೆ. ಇದರಿಂದ ದೇಹ ವಿಪರೀತವಾಗಿ ದಪ್ಪ ಆಗ್ತಾ ಬರುತ್ತೆ. ಜೊತೆಗೆ ತುಂಬ ಸುಸ್ತು, ಆಯಾಸ, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಈ ರೀತಿಯೆಲ್ಲ ಆಗಲಿಕ್ಕೆ ಶುರುವಾಗುತ್ತೆ. ಊಟ ಹಾಗೆ ಉಳಿತು ಅಂದರೆ ಅಜೀರ್ಣದ ಸಮಸ್ಯೆ ಆಗಿರ್ಬೋದು, ಹುಳಿತೆಗೆ ಬರುವಂಥದ್ದು, ಹೊಟ್ಟೆ ಉಬ್ಬರ ಆಗುವಂಥದ್ದು ಈ ರೀತಿಯೆಲ್ಲ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಊಟದ ನಂತರ ಸ್ವಲ್ಪ ಸೋಂಪನ್ನು ಸೇವನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಈ ರೀತಿ ಯಾವುದೇ ರೀತಿಯ ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳು ನಮಗೆ ಕಾಡೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಇದು ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡ್ತಾ ಹೋಗುತ್ತೆ, ಬ್ಲಡ್ಡನ್ನು ಇದು ಶುದ್ಧ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ನಮ್ಮ ಕಣ್ಣಿನ ದೃಷ್ಟಿಗೆ ಒಳ್ಳೆಯದು, weight loss ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಸೋಂಪಿನ ಕಾಳು ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು 4 ಟೀ ಸ್ಪೂನ್ ಆಗೋಷ್ಟು ಸೋಂಪನ್ನು ತೊಗೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು 4 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಕೂಡ ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ನಮ್ಮ ದೇಹದಲ್ಲಿ ವಿಪರೀತವಾಗಿ ಹೆಚ್ಚಾಗಿರುವಂಥ ಕೊಬ್ಬನ್ನು ಕರಗಿಸ್ಲಿಕ್ಕೆ, ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ನಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುವಂಥ ಕಿಣ್ವಗಳ ಕೆಲಸವನ್ನು ಹೆಚ್ಚಿಸುವಂಥ ಕೆಲಸ ಮಾಡುತ್ತೆ. ಇದರಿಂದ ನಮ್ಮ ಜೀರ್ಣಕ್ರಿಯೆ ಹೆಚ್ಚಾಗುವಂತೆ ಮಾಡ್ತಾ ಹೋಗುತ್ತೆ. ಜೊತೆಗೆ ನಮ್ಮ ದೇಹದಲ್ಲಿ ಕಬ್ಬಿಣಾಂಶ ಹೆಚ್ಚಿಸುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ, ಕರಗುವಂತೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಉರಿಯೂತದ ಸಮಸ್ಯೆ ಕಂಡು ಬರ್ತಾ ಇದ್ದರೆ ಅದನ್ನು ನಿವಾರಣೆ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಕೆಟ್ಟ ಕೊಬ್ಬನ್ನು ನಿವಾರಿಸಲು, ಕರಗುವಂತೆ ಮಾಡಲು ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಜೀರಿಗೆ. ನಾನಿಲ್ಲಿ ಒಂದು 4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಕೂಡ ತೊಗೊಂಡಿದ್ದೀನಿ. ಜೊತೆಗೆ ದೇಹದಲ್ಲಿ ತುಂಬ ಒಂದು ಉರಿಮೂತ್ರ ಅಥವಾ ಕೈ ಕಾಲುಗಳು ಉರಿ ಬರ್ತಾ ಇರುತ್ತಲ್ಲ, ಈ ರೀತಿ ಸಮಸ್ಯೆಗಳ ನಿವಾರಣೆಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಜೀರಿಗೆ. ನಂತರ ನಾನಿಲ್ಲಿ ಒಂದು 4 ಟೀ ಸ್ಪೂನ್ ಆಗುವಷ್ಟು ಅಜ್ವೈನ್ ಅಥವಾ ಓಂಕಾಳನ್ನು ಕೂಡ ತಗೋತಾ ಇದ್ದೀನಿ. ಇದು ಕೂಡ ಅಷ್ಟೇ ಊಟದ ನಂತರ ಒಂದು ಚಿಟಿಕೆ ಅಥವಾ ಒಂದು 2 ಚಿಟಿಕೆ ಆಗುವಷ್ಟು ಈ ಒಂದು ಅಜ್ವೈನನ್ನು ನಾವು ಚೆನ್ನಾಗಿ ಅಗೆದ್ಬಿಟ್ಟು ನುಂಗ್ತಾ ಬರೋದ್ರಿಂದನೂ ಕೂಡ ಒಂದು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಹುಳಿತೆಗೆ ಬರೋವಂಥದ್ದು ಅಥವಾ ಗ್ಯಾಸ್ಟ್ರಿಕ್ ಕಾಡೋವಂಥದ್ದು, ಹೊಟ್ಟೆ ಉಬ್ಬರ ಆಗುವಂಥದ್ದು ಈ ರೀತಿ ಏನೂ ಆಗೋದಿಲ್ಲ. ಜೊತೆಗೆ ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಿ ಅದು ಒಂದು ಒಳ್ಳೆಯ ಎನರ್ಜಿಯಾಗಿ ಮಾರ್ಪಡುವಂತೆ ಮಾಡುತ್ತೆ. ಕೊಬ್ಬು ಶೇಖರಣೆ ಆಗದಂತೆ ತಡೆಗಟ್ಟಿ ದೇಹಕ್ಕೆ ಒಂದು ಒಳ್ಳೆ ಎನರ್ಜಿಯನ್ನು ನೀಡುತ್ತೆ. ದೇಹದ ತೂಕವನ್ನು ವಿಪರೀತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಮೂರನ್ನು ಒಂದು 4 4 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ನಾನು ತೊಗೊಂಡಿರುವಂಥ ಈ 3 ಪದಾರ್ಥಗಳನ್ನು ಒಂದು ಕಡಾಯಿಗೆ ಹಾಕುತ್ತಾ ಇದ್ದೀನಿ. ಒಂದು 4 ಟೀ ಸ್ಪೂನ್ ಆಗುವಷ್ಟು ಸೋಂಪು, 4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಜೊತೆಗೆ 4 ಟೀ ಸ್ಪೂನ್ ಆಗುವಷ್ಟು ಓಂಕಾಳು ಅಥವಾ ಅಜ್ವಾಯಿನ್ ಕಾಳು. ಈ ಮೂರನ್ನು ಒಮ್ಮೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಫ್ಲೇಮನ್ನು ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 4-5 ನಿಮಿಷಗಳವರೆಗೆ ಚೆನ್ನಾಗಿ ಹುರ್ಕೊಳ್ಬೇಕು. ಈ ಮೂರು ಕೂಡ ಚೆನ್ನಾಗಿ ಬಿಸಿನಲ್ಲಿ ಹುರಿದ್ಬಿಟ್ಟು ಅದು ಒಂದು ಒಳ್ಳೆ ಪರಿಮಳ ಬರಲಿಕ್ಕೆ ಶುರುವಾಗುತ್ತೆ. ಒಂದೇ ಇದರಲ್ಲಿ ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋದ್ರಿಂದ ಬೇಗ ಸೀದೋಗ್ಬಿಡತ್ತೆ. ಜೊತೆಗೆ ಒಂದು ಒಳ್ಳೆ ಪರಿಮಳ ಕೂಡ ಬರೋದಿಲ್ಲ. ಅದಕ್ಕೋಸ್ಕರ ಫ್ಲೇಮನ್ನು ಆದಷ್ಟು ಕಡಿಮೆ ಇಟ್ಕೊಂಡು ಚೆನ್ನಾಗಿ ರೀತಿ ಹುರ್ಕೊಳ್ಳಿ. ನಿಮ್ಗೆ ಗೊತ್ತಾಗುತ್ತೆ ಅದು ಸ್ವಲ್ಪ ಬಣ್ಣ ಚೇಂಜ್ ಆಗಲಿಕ್ಕೆ ಶುರುವಾಗುತ್ತೆ, ಜೊತೆಗೆ ಒಂದು ಒಳ್ಳೆ ಪರಿಮಳ ಕೂಡ ಬರ್ತಾ ಹೋಗುತ್ತೆ. ಆ ಸಮಯದಲ್ಲಿ ಗ್ಯಾಸನ್ನು ಆಫ್ ಮಾಡ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಫ್ಲೇಮನ್ನು ನಾನು ಮೊದಲೇ ಹೇಳ್ದಾಗೆ ಆದಷ್ಟು ಕಡಿಮೆನೇ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಇದಾಗಿದೆ. ಈಗ ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ನಾನು ಒಂದು ತಟ್ಟೆನಲ್ಲಿ ಹಾಕಿ ಇದನ್ನು ಹಾಗೆಯೇ ಬಿಟ್ಟಿದ್ದೆ. ಇದು ತಣ್ಣಗಾಗಿದೆ. ಈ ರೀತಿ ತಣ್ಣಗಾಗಿರುವಂಥ ಸೋಂಪು, ಜೀರಿಗೆ ಮತ್ತು ಅಜ್ವೈನ್ ಕಾಳೇನಿದೆ ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ನಾವು ಪೌಡರ್ ಮಾಡ್ಕೊಳ್ಬೇಕು. ಇದು ಬಿಸಿ ಇರುವಂಥ ಸಮಯದಲ್ಲೇ ಪೌಡರ್ ಮಾಡ್ಕೋಬಾರ್ದು. ಸ್ವಲ್ಪ ತಣ್ಣಗಾದಮೇಲೆ ಸಣ್ಣಗೆ ಇದನ್ನು ಒಂದು ಒಳ್ಳೆ ಪೌಡರಾಗಿ ಮಾಡ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಈ ರೀತಿ ಇದನ್ನು ಸಣ್ಣಗೆ ಪೌಡರ್ ಮಾಡಿ ತೊಗೊಂಡಿದ್ದೀನಿ. ಈ ಒಂದು ಪೌಡರ್ ಏನಿರುತ್ತೆ ಇದನ್ನು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ನೀವು ಸಾಕಷ್ಟು ದಿನಗಳವರೆಗೆ ಇದನ್ನು ಬಳಸ್ಕೋಬೋದು. ಯಾಕಂದರೆ ನಾವಿಲ್ಲಿ ಹುರಿದು ಇದನ್ನು ಪುಡಿ ಮಾಡಿರೋದ್ರಿಂದ ನೀವು ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡಿಕೊಂಡು ಇದನ್ನು ಆರಾಮಾಗಿ ಒಂದು ತಿಂಗಳವರೆಗೆ, 2 ತಿಂಗಳವರೆಗೆ ಆರಾಮಾಗಿ ಇದನ್ನು ನೀವು ಸ್ಟೋರ್ ಮಾಡಿಕೊಂಡು ಯಾವಾಗ ಬೇಕೋ ಆ ಸಮಯದಲ್ಲಿ ಈ ಒಂದು ಪೌಡರನ್ನು ನೀವು ಬಳಸ್ಕೊಳ್ಬೋದು. ಇದು ತುಂಬ ಸುಲಭ ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳುವಂಥ ವಿಧಾನ ಅಂತಲೇ ಹೇಳ್ಬೋದು. ನೋಡಿ, ಮೊದಲಿಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಬಿಸಿ ಮಾಡ್ಕೊಳ್ಬೇಕು. ಚೆನ್ನಾಗಿ ಬಿಸಿ ಇರುವಂಥ ನೀರು, ಬಿಸಿ ಬಿಸಿಯಾಗಿರುವಂಥ ನೀರು. ನೋಡಿ, ಈ ರೀತಿ ನಾವು ಕಾಫಿ ಟೀ ಎಲ್ಲ ಕುಡಿತೀವಲ್ಲ ಆ ರೀತಿ ಬಿಸಿಯಾಗಿರುವಂಥ ನೀರನ್ನು ನಾವು ತೊಗೊಳ್ಬೇಕು. ಈ ಬಿಸಿ ನೀರನ್ನು ಒಂದು ಸಿಪ್ ಕುಡಿಬೇಕು. ಅಂದರೆ ನಾವು ಕಾಫಿ ಟೀ ಎಲ್ಲ ಯಾವ ರೀತಿ ಕುಡಿತೀವಲ್ಲ ಆ ರೀತಿ ಒಂದೊಂದೇ ಸಿಪ್ಪಾಗಿ ಕುಡಿದು ನಂತರ ಈ ಒಂದು ಪೌಡರ್ ಏನಿರುತ್ತೆ ಇದನ್ನು ನೀವು ಹಾಗೆ ಅಗೆದುಬಿಟ್ಟು ತಿಂತೀವಿ ಅಂದರೆ 1 ಟೀ ಸ್ಪೂನ್ ಆಗುವಷ್ಟು, ಪ್ರತಿದಿನಕ್ಕೆ 1 ಟೀ ಸ್ಪೂನ್ ಆದರೆ ಸಾಕಾಗತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಪೌಡರನ್ನು ಅಗೆದು ತಿನ್ನಿ, ನಂತರ ಸ್ವಲ್ಪ ಸ್ವಲ್ಪ ಬಿಸಿ ನೀರನ್ನು ಕುಡಿತಾ ಬನ್ನಿ. ಈ ರೀತಿ ಕೂಡ ಮಾಡ್ಬೋದು. ಮೊದಲು ಬಿಸಿ ನೀರನ್ನು ಸ್ವಲ್ಪ ಸ್ವಲ್ಪ ಕುಡಿದು ಒಂದು ಅರ್ಧ ಭಾಗದಷ್ಟು ಆದಮೇಲೆ ಈ ಒಂದು ಪೌಡರನ್ನು ಸ್ವಲ್ಪ ಸ್ವಲ್ಪನೇ ಹಾಗೆ ಚೆನ್ನಾಗಿ ಅಗೆದುಬಿಟ್ಟು ನುಂಗುವಂಥದ್ದು. ಈ ರೀತಿ ಮಾಡಲಿಕ್ಕೆ ಸಾಧ್ಯ ಆದರೆ ಈ ರೀತಿ ಮಾಡಿ, ಅಥವಾ ನಾವು ಇದನ್ನು ಒಮ್ಮೆಲೆ ಈ ರೀತಿ ನೀರಲ್ಲಿ ಮಿಕ್ಸ್ ಮಾಡಿ ಕುಡಿತೀವಿ ಅಂದರೆ ಅದನ್ನು ಕೂಡ ನೀವು ಮಾಡ್ಬೋದು. ನಿಮಗೆ ಯಾವುದು ಸುಲಭವಾದಂಥ ವಿಧಾನ ಅನಿಸುತ್ತೋ ಆ ಒಂದು ವಿಧಾನದಲ್ಲಿ ಈ ಒಂದು ಪೌಡರನ್ನು ನೀವು ಸೇವನೆ ಮಾಡಬೇಕಾಗತ್ತೆ. ಹಾಗೆ ಪೌಡರನ್ನು ಅಗ್ಬಿಟ್ಟು ನುಂಗ್ತೀವಿ ಅಂದರೆ ಆ ರೀತಿ ಕೂಡ ಮಾಡ್ಬೋದು, ಅಥವಾ ಈ ರೀತಿ ಬಿಸಿ ನೀರಲ್ಲಿ ಹಾಕಿಬಿಟ್ಟು ನಾವು ರೆಗ್ಯುಲರಾಗಿ ಕಷಾಯಗಳನ್ನೆಲ್ಲ ಕುಡಿತೀವಲ್ಲ ಆ ರೀತಿ ಕೂಡ ಕುಡಿತೀವಿ ಅಂದರೆ ಆ ರೀತಿ ಕೂಡ ಮಾಡ್ಬೋದು. ಇದನ್ನು ಬೆಳಗ್ಗೆನೇ ಖಾಲಿ ಹೊಟ್ಟೆಗೇ ಕುಡಿಬೇಕು. ತಿಂಡಿ ತಿನ್ನುವಂಥ ಒಂದು ಗಂಟೆ ಅಥವಾ ಒಂದು ಮುಕ್ಕಾಲು ಗಂಟೆಗಳ ಮೊದಲು ಈ ಒಂದು ಪೌಡರನ್ನು ಸೇವನೆ ಮಾಡಿ, ಅದಾದ ನಂತರ ಒಂದು ಗಂಟೆ ಬಿಟ್ಟು ನಂತರ ನಾವು ಮಾರ್ನಿಂಗ್ ತಿಂಡಿ ತಿನ್ನೋದ್ರಿಂದ ಒಂದು ವಿಪರೀತವಾದಂಥ ಬದಲಾವಣೆ ನಮ್ಮ ದೇಹದಲ್ಲಿ ಆಗಲಿಕ್ಕೆ ಶುರುವಾಗುತ್ತೆ. ಎಷ್ಟೇ ವರ್ಷಗಳಿಂದ ಉಳಿದಿರುವಂತಹ ತೊಡೆ, ತೋಳು, ಸೊಂಟದ ಭಾಗದ ಹೊಟ್ಟೆಯ ಕೊಬ್ಬಾಗಿದ್ದರೂ ಸಹಿತವಾಗಿ ಮಂಜಿನಂತೆ ಕರಗಿಸಲು ಹೆಲ್ಪ್ ಆಗುತ್ತೆ. ಇವತ್ತಿನ ಈ ಒಂದು ಮನೆಮದ್ದು ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ನಾವಿಲ್ಲಿ ಬಳಸಿರುವಂಥ ಎಲ್ಲ ಪದಾರ್ಥಗಳು ಕೂಡ ನಮ್ಮ ಹೊಟ್ಟೆಯ ಬೊಜ್ಜಾಗಿರ್ಬೋದು, ದೇಹದ ತೂಕವನ್ನು ವಿಪರೀತವಾಗಿ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ದೇಹಕ್ಕೆ ಒಂದು ಒಳ್ಳೆಯ ಎನರ್ಜಿಯನ್ನು ನೀಡ್ತಾ ಹೋಗುತ್ತೆ. ಜೊತೆಗೆ ಕೆಲವರಿಗೆ ವಿಪರೀತವಾಗಿ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ, ಅಸಿಡಿಟಿ ಆಗ್ತಾ ಇರುತ್ತೆ, ಹೊಟ್ಟೆ ಉರಿ ಬರ್ತಾ ಇರುತ್ತೆ, ಹೊಟ್ಟೆ ಉಬ್ಬರ ಆಗ್ತಾ ಇರುತ್ತೆ, ಜೊತೆಗೆ ಪಾದ, ಕೈ, ಕಾಲು ಎಲ್ಲ ಉರಿ ಬರ್ತಾ ಇರುತ್ತೆ. ಈ ರೀತಿ ಯಾವುದೇ ರೀತಿಯ ಆರೋಗ್ಯದ ತೊಂದರೆಗಳಿದ್ದರೂ ಅದನ್ನು ಕೂಡ ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಇವತ್ತಿನ ಈ ಒಂದು ಮನೆಮದ್ದು. ಖಂಡಿತವಾಗ್ಲೂ ಈ ಒಂದು ತುಂಬ ಸಿಂಪಲ್ ಆಗಿರುವಂಥ ರೆಮಿಡಿಯನ್ನು ನೀವು ಕೂಡ ಕೆಲವು ದಿನಗಳವರೆಗೇನಾದರೂ ಮಾಡಿ ನೋಡಿ, ಒಂದು ಅದ್ಭುತವಾದಂಥ ರಿಸಲ್ಟನ್ನು ನೀಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.